ಸರ್, ಈ ಒಂದು ಸರ್ಕಾರದಲ್ಲಿ ನ್ಯಾಯ ಕೇಳೋದೇ ತಪ್ಪ ಅಂತ ಏನೂ ಇಲ್ಲಾರ್ದ ಲಾಠಿ ಚಾರ್ಜ್ ಮಾಡಿಸ್ತಾರೆ, ಒಬ್ಬ MLC ಅಂತ ತಿಳಿಲಾರ್ದೆ ರಾತ್ರಿ ರಾತ್ರಿ ಅಡ್ಡಾಡಿಸ್ತಾರೆ. ಅಂದ್ರೆ ಇದು ಯಾವ ವರ್ತನೆ ನಡೀತಾ ಇದೆ ಅಂತ ಗೊತ್ತಾಗ್ತದೆ.
ನಾನು ಕಾಂಗ್ರೆಸ್ ಪಾರ್ಟಿ ರಾಹುಲ್ ಗಾಂಧಿಗೆ ಮತ್ತು ಖರ್ಗೆ ಅವ್ರಿಗೆ ಕೇಳಲಿಕ್ಕೆ ಬಯಸ್ತೇನೆ, ನಿಮ್ಮ ವಿಚಾರ ಏನು? ಕಾನ್ಸ್ಟಿಟ್ಯೂಷನ್ ಕಿಸೆಯೊಳಗೆ ಇಟ್ಕೊಂಡು ಹೇಳ್ತಾರಲ್ಲ, ಏನು ವಿಚಾರ ನಿಮ್ಮದು? ಅಂಬೇಡ್ಕರ್ಗೆ ಅಪಮಾನ ಮಾಡಿದಂಥವ್ರು ನೀವು ಈಗಾದರೂ ಸುಧಾರಿಸ್ಕೋಬೇಕಂತ ಬೇಡವಾ? ನಿಮಗೆ ಹೋರಾಟ ಮಾಡಬಾರ್ದ? ನಮ್ಮ ಸರ್ಕಾರ ಇದ್ದಾಗ ಹೋರಾಟ ಮಾಡಿಲ್ವಾ ನೀವು? ಬಳ್ಳಾರಿಗೆ ಹೋಗಿ ತೊಡೆ ತಟ್ಟಿದ್ರಲ್ರಿ, ನಾವೇನು ನಿಮ್ಗೆ ಸರ್ಕಾರ ನಿಮ್ಗೆ ಪೊಲೀಸರು ಪ್ರೊಟೆಕ್ಷನ್ ಕೊಟ್ಟಿದ್ರೆ ಇಲ್ಲ? ಮತ್ತು ಆ Priyank kharge ಅನ್ನೋರು ಬಾಯಿಗೆ ಬಂದಂಗೆ ಮಾತಾಡ್ದ, ಅಮಿತ್ ಶಾ ಅವರಿಗೆ ಹುಚ್ಚುನಾಯಿ ಕಡ್ದದ ಈ ರೀತಿ ಎಲ್ಲ ಹುಚ್ಚುಚ್ಚು ಮಾತನಾಡ್ತಾರೆ. ನಿಮ್ಗೆ ನಿಮ್ಮ ಪ್ರಮುಖರಿಗೆ ಯಾವ ನಾಯಿ ಕಡ್ದಿತ್ತು ಹೇಳ್ರಿ? ಅಂಬೇಡ್ಕರ್ನ ಅಪಮಾನ ಮಾಡಿದಾಗ ದೆಲ್ಲಿಯಲ್ಲಿ ಅವನ ಅಂತ್ಯಕ್ರಿಯೆಗೆ ಅವಕಾಶ ಕೊಡಲಿಲ್ಲಲ್ಲ, ಯಾವ ನಾಯಿ ಕಡ್ದಿತ್ತು ನಿಮ್ಗೆ? ಅಂಬೇಡ್ಕರ್ ಅವ್ರಿಗೆ ಮುಂಬೈ ಅಂಬೇಡ್ಕರ್ ಅವರ ಸ್ಮಾರಕವನ್ನು ಮಾಡಬೇಕು, ಅಂಬೇಡ್ಕರ್ ಅವರ ಅಂತ್ಯಕ್ರಿಯೆ ಆದಲ್ಲಿ ಅಂತ ತಿಳ್ಕೊಂಡು ಮುಂಬೈ ಮೇಯರ್ ಪತ್ರ ಬರೀತಾರಲ್ಲ, ನಿಮ್ಮ ಪಾರ್ಟಿ ಅವತ್ತಿನ ನಾಯಕರು ಸರ್ಕಾರದಲ್ಲಿದ್ದವರು ನಿರಾಕರಿಸಿದ್ರಲ್ಲ, ಅವ್ರಿಗೆ ಯಾವ ನಾಯಿ ಕಡ್ದಿತ್ತು? ಅಂಬೇಡ್ಕರ್ ಅವ್ರಿಗೆ ಸೋಲಿಸಿದ್ರಲ್ಲ, ಅವ್ರಿಗೆ ಯಾವ ನಾಯಿ ಕಡ್ದಿತ್ತು? ನಾಯಿ ಕಡ್ದವ್ರಂತೆ ನೀವು ಆಡ್ತಾ ಇದ್ದೀರಿ.
ಈಗ ಪ್ಯಾಲೆಸ್ತೈನ್ ಅಂತೇಳಿ ಬ್ಯಾಗ್ ಹ್ಯಾಂಗ್ ಬ್ಯಾಗ್ ಹಾಕೊಂಡು ಬಂದರು ಸಂಸತ್ ಕಲಾಪಕ್ಕೆ.
ಭಾರತದ ಬಗ್ಗೆ ಪ್ರೀತಿ ಇಲ್ದವ್ರು ಮತ್ತೊಂದು ದೇಶದ ಬ್ಯಾಗು ಯಾವ ದೇಶದ ಜೊತೆಗೆ ಏನು ಸಂಬಂಧ ಇರಬೇಕು ಅಂತ ಅನ್ನೋದು ಭಾರತದ ಒಂದು ಸ್ಪಷ್ಟ ಪಾಲಿಸಿ ಇದೆ. ಇಸ್ರೇಲ್ ಬಗ್ಗೆ ಬಂದಾಗೂ ನಮ್ಮದೊಂದು ಪಾಲಿಸಿ ಇದೆ, ಪ್ಯಾಲೆಸ್ಟೈನ್ ಬಂದಾಗೂ ನಮ್ಮದೊಂದು ಪಾಲಿಸಿ ಇದೆ. ಆದರೆ ನಮ್ಮ ದೇಶದ ಬ್ಯಾಗ್ ಹಾಕ್ಕೊಳ್ಳಿಕ್ಕೆ ಇವರಿಗೆ ಟೈಮ್ ಇಲ್ಲ, ಅದರ ಮೇಲೆ ಅಭಿಮಾನ ಇಲ್ಲ ಇವರಿಗೆ, ಬೇರೆ ದೇಶದ ಹಾಕ್ಕೊಂಡ್ಬರ್ತಾರೆ.
ಸಾರಂಗೌಡ ಸಹ ಬ್ಯಾಗನ್ನು ಕೊಡ್ತಾರೆ 1984 ಇದು ಮಾಡಿಕೊಂಡು.
ಸ್ವಲ್ಪ ನೆನಪಾಗಲಿ ಅಂತ ಕೊಟ್ಟಿರ್ಬೇಕು ಅವರು. ನೀವೇನೇನು ಮಾಡಿರಿ ಕಾರಸ್ಥಾನಗಳನ್ನು.